ನಮಸ್ತೆ ಎಲ್ಲರಿಗೂ. ಒಂದು ವಿಶೇಷವಾದಂಥ ತುಂಬಾ ಔಷಧಿಯ ಗುಣ ಹೊಂದಿರುವಂತಹ ಒಂದು ಸಸ್ಯದ ಪರಿಚಯ ಮಾಡಿಕೊಡ್ತಾ ಇದ್ದೀನಿ. ಕೆಲವರಿಗೆ ಗೊತ್ತಿರ್ಬೋದು ಈ ಸಸ್ಯದ ಬಗ್ಗೆ, ಹಾಗೆ ಇನ್ನು ಕೆಲವರಿಗೆ ಇದರ ಬಗ್ಗೆ ನೋಡಿರ್ತೀರಿ, ಆದರೆ ಇದರ ಹೆಸರು ಏನು ಅಂತ ಗೊತ್ತಿರಲ್ಲ. ನನ್ನ ಚಾನಲ್ನಲ್ಲಿ ತುಂಬಾ ವಿಡಿಯೋಗಳು ಸಸ್ಯದಗಳ ಬಗ್ಗೆನೇ ಹಾಕಿದ್ದೀನಿ. ಈ ಸಸ್ಯದ ಬಗ್ಗೆ ಪರಿಚಯ ಮಾಡಲಿಕ್ಕಿಂತ ಮೊದಲು ನನ್ನ ನಮ್ಮೀಸ್ ಹಾಬೀಸ್ ಚಾನಲಿಗೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲೇ ಕಾಣುವ ಬೆಲ್ ಬಟನನ್ನು ಒತ್ತಿ ಆಲನ್ನು ನೋಟಿಫಿಕೇಷನ್ ಕ್ಲಿಕ್ ಮಾಡಿದರೆ ನಾನು ಹಾಕೋ ಎಲ್ಲ ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಹಾಗೆ ಈ ವಿಡಿಯೋಗೊಂದು ಲೈಕ್ ಮಾಡಿ, ಆದಷ್ಟು ಈ ವಿಡಿಯೋನ ಶೇರ್ ಮಾಡಿ. ತುಂಬಾ ಉಪಯುಕ್ತವಾಗಿರುವಂತಹ ಮಾಹಿತಿಗಳನ್ನು ನೀಡುವಂತಹ ಸಸ್ಯಗಳ ಪರಿಚಯದ ಬಗ್ಗೆ, ಹಾಗೆ ಇನ್ನೂ ಕೆಲವು ಗಾರ್ಡನ್ ವಿಡಿಯೋನ ಎಲ್ಲವನ್ನು ಹಾಕಿದ್ದೀನಿ ನಾನು. ಈ ಸಸ್ಯದ ಹೆಸರು mangaravalli ಅಂತ ಕರೀತಾರೆ. ಇದು mangaravalli ಎಂಬುದು ಒಂದು ಮುರಿದ ಮೂಳೆಯನ್ನು ಜೋಡಿಸುವ ಗುಣಕ್ಕಾಗಿ ಹೆಸರುವಾಸಿಯಾದಂತಹ ಬಳ್ಳಿಯ ಗಿಡವಾಗಿರುತ್ತಂತೆ. ಇದು ಮುರಿದ ಮೂಳೆಯನ್ನು ಕೂಡ ಜೋಡಿಸುವಂತಹ ಗುಣ ಈ ಬಳ್ಳಿಗೆ ಇದೆಯಂತೆ. ಅಷ್ಟೊಂದು ಅತ್ಯುತ್ತಮವಾಗಿರುವಂತಹ ಬಳ್ಳಿ ಇದು ಸಸ್ಯ. ನಾಟಿ ವೈದ್ಯರು ತುಂಬಾನೇ ಇದನ್ನು ಉಪಯೋಗಿಸ್ತಾರೆ. ಮೂಳೆ ಮುರಿದು ಹೋಗಿರುವಂತಹ ಜಾಗಕ್ಕೆ ಈ ಇದನ್ನು ಔಷಧೀಯ ಸಸ್ಯವನ್ನಾಗಿ ಬಳಸ್ತಾರೆ. ಇದರ ಹೆಸರು mangaravalli ಅಂತ ಕರೀತಾರೆ. ಹಾಗೆ ಇದನ್ನು ಅಸ್ಥಿ ಸಂಹಾರಕ ಅಂತ ಕರೀತಾರೆ. ಅಂದರೆ ಅಸ್ಥಿ ಅಂದರೆ ಮೂಳೆಗೆ ಏನೇ ಪೆಟ್ಟಾಗಿದ್ದಿದ್ರು ಅದನ್ನು ಸಂಹಾರ ಮಾಡುವಂತಹ ಗುಣ ಇದಕ್ಕಿದೆ ಅಂತ ಈ ಹೆಸರು ಬಂದಿರೋದು. ಹಾಗೆ ಇದಕ್ಕೆ ಅಸ್ಥಿ ಶೃಂಖಲ ಅಂತಲೂ ಕರೀತಾರೆ, ವಜ್ರವಲ್ಲಿ ಅಂತ ಕರೀತಾರೆ, ಹಾಗೆ ಸಂದೂಕದ ಗಿಡ ಅಂತ ಕೂಡ ಕರೀತಾರೆ. ಸಂದೂಕ ಅಂದರೆ ಮಧ್ಯೆ ಮಧ್ಯೆ ಸಂದು ಸಂದು ಆ ಥರ ಇದೆ. ಇದರಲ್ಲಿ ಗಿಣ್ಣು ಗಿಣ್ಣು ಥರ ಬಂದು ಬಳ್ಳಿಯ ಥರ ಬೆಳೆಯುವಂತಹ ಸಸ್ಯ ಇದು. ಹಾಗೆ ಬಳ್ಳಿ ಆಕಾರದಲ್ಲಿದ್ದು ಮಧ್ಯೆ ಮಧ್ಯೆ ಸಣ್ಣ ಸಣ್ಣ ಎಲೆಗಳಿದೆ ನೋಡಿ, ಚಿತ್ರದಲ್ಲಿ ತೋರುತ್ತಲ್ಲ ಆ ರೀತಿ ಸಣ್ಣ ಸಣ್ಣ ಎಲೆಗಳಿರುವಂಥ ತುಂಬಾ ಔಷಧೀಯ ಗುಣ ಹೊಂದಿರುವಂತಹ ಸಸ್ಯ ಇದು. ತುಂಬಾ ಅಧಿಕವಾಗಿರುವಂತಹ ಪೊಟ್ಯಾಷಿಯಂ ಅಂಶ ಹೆಚ್ಚಿರುವುದರಿಂದ ಮೂಳೆಯನ್ನು ಸದೃಢಗೊಳಿಸುತ್ತಂತೆ. ಹಾಗಾಗಿ ಇದು ಮೂಳೆ ಮುರಿದಿರುವಂಥ ಜಾಗಕ್ಕೆ ಈ ಎಲೆಯನ್ನು ಜಜ್ಜಿ ಹಚ್ಚೋದ್ರಿಂದ ಮೂಳೆ ಕ್ರಮೇಣವಾಗಿ ಮೂಳೆಯೇ ಮುರಿದು ಹೋಗಿರೋದು ಜೋಡಿಸ್ಕೊಳ್ತಾ ಬರುತ್ತಂತೆ. ಅಷ್ಟೊಂದು ಗುಣ ಇದೆಯಂತೆ. ಹಾಗಾಗಿ ನಾಟಿ ವೈದ್ಯರು ಈಗಲೂ ಕೂಡ ಹಳ್ಳಿ ಕಡೆ ಇದನ್ನೇ ಔಷಧಿ ಔಷಧಿಯಾಗಿ ಬಳಸ್ತಾರಂತೆ ಇದರ ಎಲೆಯನ್ನು. ನೋಡಿ, ನಮ್ಮ ಸುತ್ತಮುತ್ತಲಿ ಕೂಡ ಈ ಗಿಡ ಇದ್ದರೂ ನಮಗೆ ಅದರ ಬಗ್ಗೆ ಮಾಹಿತಿನೇ ಇಲ್ಲ. ಜೀರ್ಣಕ್ರಿಯೆಗೆ ತುಂಬಾ ಒಳ್ಳೆಯದಂತೆ. ತಿಂದ ಆಹಾರ ಬೇಗ ಜೀರ್ಣ ಆಗುತ್ತೆ ಅಂತೆ. ಹಸಿವನ್ನು ಹೆಚ್ಚಿಸೋಕ್ಕೂ ಸಹ ಇದು ಸಹಾಯ ಮಾಡುತ್ತಂತೆ. ಇದರ ಎಲೆಯನ್ನು ಪಲ್ಯ ಮಾಡಿ ತಿನ್ನೋದ್ರಿಂದ, ಚಟ್ನಿ ಮಾಡಿ ತಿನ್ನೋದ್ರಿಂದ, ಚಿಗುರೆಲೆಯ ಪಲ್ಯ ಸೇವನೆಯಿಂದ ದೇಹದ ತೂಕನ ಕಡಿಮೆ ಮಾಡ್ಬೋದಂತೆ. ಇದರ ಎಲೆ ಚಿಗುರ ಇರುವಂತಹ ಎಲೆಯನ್ನು ನಾವು ಪಲ್ಯ ಮಾಡಿ ತಿಂದರೆ ದೇಹದ ತೂಕ ಕಡಿಮೆ ಆಗುತ್ತಂತೆ. ಕಣ್ಣಿನ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದಂತೆ. ವಿಟಮಿನ್ ಎ ಅಧಿಕವಾಗಿ ಇರೋದ್ರಿಂದ ಕಣ್ಣಿಗೆ ಒಳ್ಳೆಯದು. ಹಾಗೆ ಮೂಲವ್ಯಾಧಿಗೆ, ಮೊಡವೆಗೆ, ಕೆಮ್ಮು, ಗಂಟಲು ನೋವಿಗೆ ಕೂಡ ಒಳ್ಳೆಯದಂತೆ. ಮೂಳೆ ಮುರಿದಾಗ ಇದರ ಮಂಗರವಳ್ಳಿಯ ಕಾಂಡವನ್ನು ಜಜ್ಜಿ ಮುರಿದ ಸ್ಥಳದಲ್ಲಿ ಇದರ ಪಟ್ಟನ್ನು ಹಾಕಿದರೆ ಬೇಗನೆ ಕಾ ಮುರಿದಿರುವಂಥದ್ದು ಕೂಡ್ಕೊಂಡು ಬರುತ್ತಂತೆ. ಹಾಗೆ ಇದರ ಇದನ್ನು ಜಜ್ಜಿ, ಕಾಂಡವನ್ನು ಜಜ್ಜಿ ರಸ ತೆಗೆದು ಜೇನುತುಪ್ಪದೊಂದಿಗೆ ಬೆರೆಸಿ ಕುಡಿಯಬೇಕಂತೆ. ಆವಾಗ ಇದು ಮೂಲವ್ಯಾಧಿಗೆ ತುಂಬಾ ಒಳ್ಳೆಯದಂತೆ. ಹಾಗೆ ಗಾಯಗಳಿಗೂ ಕೂಡ ಅದರ ಜಜ್ಜಿರುವಂತಹ ರಸನ ಹಚ್ಚೋದ್ರಿಂದ ಗಾಯ ಕೂಡ ಬೇಗನೆ ಗುಣ ಆಗುತ್ತಂತೆ. ತುಂಬಾ ಔಷಧೀಯ ಗುಣ ಹೊಂದಿರುವಂಥ ಗಿಡ ಇದು. ನಿಮ್ಮ ಮನೆಯಲ್ಲಿ ತಂದು ಇದನ್ನು ಎಲ್ಲಾದರೂ ಸಿಕ್ಕಿದರೆ ತಂದು ಒಂದು ಪಾಟಲ್ಲಿ ಈ ಗಿಡನ ನೆಟ್ಟು ಬೆಳೆಸಿ, ಯಾಕಂದರೆ ತುಂಬಾ ಉಪಯುಕ್ತವಾಗಿದೆ. ಈಗಂತೂ ಕೈಕಾಲು ಗಂಟು ನೋವು, ಮೂಳೆ ಸವಿಯೋದು ಅಂತೂ ಕಾಮನ್ ಆಗಿ ಹೋಗಿದೆ. ಪ್ರತಿಯೊಬ್ಬ ಹೆಂಗಸರಿಗೂ ಕೂಡ ಅದೊಂದು ಸಮಸ್ಯೆಯಾಗಿ ಕಾಡ್ತಾ ಇದೆ. ಎಷ್ಟೇ ಕ್ಯಾಲ್ಶಿಯಂ ಮಾತ್ರೆ ತಿಂದರೂ ಅಷ್ಟೇ, ಏನು ಮಾಡಿದರೂ ಅಷ್ಟೇ. ಅದಕ್ಕೋಸ್ಕರ ಈ ರೀತಿಯಂಥ ಸಸ್ಯಗಳನ್ನು ಮನೆಯಲ್ಲಿ ನೆಡೋದ್ರಿಂದ ಆವಾಗ ನಾವು ಮನೆ ಮದ್ದಾಗಿ ಇದನ್ನು ಉಪಯೋಗಿಸ್ಕೊಂಡು ನಮಗೆ ಬಂದಿರುವಂತಹ ಆ ಹೊತ್ತಿನಲ್ಲಿ ಅಂತ ಬಂದಿರುವಂಥ ನೋವನ್ನು ನಿವಾರಣೆ ಮಾಡ್ಕೊಳ್ಬೋದು. ಹಾಗೆ ಇದರ ಚಟ್ನಿ ಕೂಡ ಮಾಡ್ತಾರಂತೆ. ಇದರ ಕಾಂಡದ ಮೇಲಿನ ಸಿಪ್ಪೆ ತೆಗೆದು, ಕಾಂಡ ಅದು ಗಿಣ್ಣು ಥರ ಬಂದಿದೆಯಲ್ವ, ಅದರದ್ದು ಸಿಪ್ಪೆಯನ್ನು ತೆಗೆದು ಚೆನ್ನಾಗಿ ತೊಳೆದು ಸಣ್ಣಗೆ ಹೆಚ್ಚಿ ನೀರುಳ್ಳಿ, ಬೆಳ್ಳುಳ್ಳಿ, ಹಸಿಮೆಣಸು, ಕಾಯಿ ತುರಿ, ಉಪ್ಪೆಲ್ಲ ಹಾಕಿ ಚಟ್ನಿ ಥರ ರುಬ್ಬಿ ತಿಂದರೆ ಕೂಡ ತುಂಬಾ ಒಳ್ಳೆಯದಂತೆ. ಕೆಮ್ಮು, ಗಂಟಲು ನೋವಿಗೆಲ್ಲ, ನೆಗಡಿಗೂ ಕೂಡ ತುಂಬಾ ಒಳ್ಳೆಯದಂತು. ಅಗಾಧವಾಗಿರುವಂಥ ಔಷಧೀಯ ಗುಣವನ್ನು ಹೊಂದಿರುವಂತಹ ಈ mangaravalli ಸಸ್ಯನ ಒಂದಾದರೂ ತಂದು ನಿಮ್ಮ ಮನೇಲಿ ನೆಡಿ, ತುಂಬಾ ಔಷಧೀಯ ಗುಣಗಳಿದೆ. ನನಗೆ ಗೊತ್ತಿರುವಷ್ಟು ಮಟ್ಟಿಗೆ ನಾನು ಇದರ ಬೆನಿಫಿಟ್ ಅಂದರೆ ಉಪಯೋಗಗಳನ್ನು ತಿಳಿಸ್ಕೊಟ್ಟಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಒಂದು ಈ ವಿಡಿಯೋಗೆ ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಹಾಗೆ ಈ ಗಿಡನ ಹಾಗೆ ಔಷಧೀಯ ಸಸ್ಯಗಳನ್ನು ಅತಿ ಹೆಚ್ಚಾಗಿ ನಮ್ಮ ಮನೆಯ ಅಂಗಳದಲ್ಲಿ ಬೆಳೆಸೋದ್ರಿಂದ ನಮಗೆ ತಕ್ಷಣಕ್ಕೆ ಡಾಕ್ಟ್ರ್ ಹತ್ರ ಹೋಗುವಂತಹ ಕೆಲಸ ಉಳಿಯುತ್ತೆ. ಈ ವಿಡಿಯೋ ನೋಡಿದ್ದಕ್ಕೆ ತುಂಬಾ ಧನ್ಯವಾದಗಳು. Thank you.